ಅಂದರೆ ಗ್ರಂಥಗಳನ್ನು ಓದಿ ಅಭ್ಯಾಸ ಮಾಡಿಕೊಂಡು ಅದರಲ್ಲಿ ಇರುವ ಆಳವಾಗಿರ್ತಕ್ಕಂಥ ಅರ್ಥಗಳನ್ನು ಅರ್ಥೈಸ್ಕೊಳ್ತಕ್ಕಂಥ ಶಕ್ತಿ ಬಂತು ತೆಲುಗಿನಲ್ಲಿ. ಕನ್ನಡ ತುಂಬ ಚೆನ್ನಾಗಿ ಕನ್ನಡ. ತಾರಾ ಸುಬ್ಬರಾವ್ ಅಂತ ನೀವು ಕೇಳಿರ್ಬೋದು. ತಾರಾಸು ತಾರಾಸು ಅಂತೀವಲ್ವ, ತಳಕ್ ಸುಬ್ಬರಾಯ್ ಅವ್ರು ಯಾರೂ ಅಲ್ಲ, ತಾಯಿಯವರ ಸೋದರ ಮಾವ. ಅಂದರೆ ತಾರಾಸು ಅವರೇ ಅವರಿಗೆ ಸೋದರ, ಆ, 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 ಆ ಸೋದರ ಇದು ಸಂಬಂಧದಿಂದ ಅವರಿಗೆ ಕನ್ನಡದಲ್ಲಿ ಅತ್ಯಂತ ಪ್ರಭಾವ ಇತ್ತು. ಆಮೇಲೆ ನಮ್ಮ ಕೃಷ್ಣಶಾಸ್ತ್ರಿಗಳು, ಯಾವ ಕೃಷ್ಣಶಾಸ್ತ್ರಿಗಳು? ಹಾಂ ರೈಟ್. ಆ ಕೃಷ್ಣಶಾಸ್ತ್ರಿಗಳು ತಾಯಿಯವರಿಗೆ ಸೋದರ ಮಾವರು. ಅಂದರೆ ಅವರ ಸೋದರ ಮಾವರು. ಆಮೇಲೆ ಅವರ ಅಜ್ಜಿ, ಆ ಅಜ್ಜ ಅವರು ಏಳ್ಕೋಟ್ ಜೋಯಿಸ್ ಅಂತಂದು ಚಿತ್ರದುರ್ಗದಲ್ಲಿದ್ದರು, ಮರಡಿಹಳ್ಳಿ ಮರಡಿಹಳ್ಳಿಯವರು ಅವರು ತಾತವರು. ಅಂದರೆ ತಾಯಿ ಕಡೆಯಿಂದ ಅವರೆಲ್ಲರೂ ಉತ್ತಮ ಪಂಡಿತರು, ಒಂದು ರೀತಿ ಒಳ್ಳೆ ಲಿಟ್ರೇಚರ್ನಲ್ಲಿ ಆಳವಾಗಿರ್ತಕ್ಕಂಥ ಅಭ್ಯಾಸ ಮಾಡಿರ್ತಕ್ಕಂಥವ್ರು. ಅಂಥ ವಂಶಸ್ಥರಲ್ಲಿ ಹುಟ್ಟಿರ್ತಕ್ಕಂಥ ತಾಯಿಯವರಿಗೆ ಕನ್ನಡ ತುಂಬ ಸುಲಭ, ಕನ್ನಡ ಒಳ್ಳೆ ಕನ್ನಡ ಗೊತ್ತಿತ್ತು. ಆದರೆ ಅಷ್ಟೇ ಚೆನ್ನಾಗಿ ಪ್ರಭುತ್ವ ತೆಲುಗಿನಲ್ಲಿ ಬಂತು. ಈ ಎರಡೇ ಅಲ್ಲ, ನಾನು ಹಿಂದಿ ಕಲಿಬೇಕು ಅಂತಂದು ಹಿಂದಿ ಕಲ್ತರು. ಹಿಂದಿ ಯಾತಕ್ಕೆ ಕಲ್ತರು ಅಂದರೆ, ಹಿಂದಿ ಕಲ್ತರೆ ಸಂಸ್ಕೃತ ಓದ್ಕೋಬೋದು ಅಂತಂದು ಉದ್ದೇಶ. ಇದೆಲ್ಲ ಅವರು ಸಾಧನೆ ಮಾಡಿದ್ದು ಮೂವತ್ತೈದು, ಮೂವತ್ತಾರು, ನಲವತ್ತನೇ ವರ್ಷದಲ್ಲಿ ಎಲ್ಲ ಆಗೋದು. ಇದು ಒಂದು ಮಹಿಳೆಯಲ್ಲಿ ನಾವು ಕಲಿಬೇಕಾಗಿರ್ತಕ್ಕಂಥ ಒಂದು ಕ್ರಿಯಾಸಿದ್ಧಿ, ಒಂದು ರೀತಿಯಾಗಿರ್ತಕ್ಕಂಥ ಛಲ. ನಾನು ಚೆನ್ನಾಗಿ ಓದ್ಕೋಬೇಕು, ನನ್ನ ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೇಕು, ಈ ಎರಡೇ ಗುರಿ. ಎಷ್ಟೇ ಕಷ್ಟ ಬರಲಿ ಜೀವನದಲ್ಲಿ ಈ ಎರಡು ನಾನು ಸಾಧನೆ ಮಾಡಬೇಕು ಅಂತಕ್ಕಂಥ ಏಕವಾಗಿರ್ತಕ್ಕಂಥ ಅಭಿಪ್ರಾಯದಿಂದ ಪ್ರಯತ್ನವನ್ನು ಮಾಡಿ ಕಲಿತರು. ಅದು ಆದ ಮೇಲೆ ಬಹುಶಃ ಸಾವಿರದ ಒಂಬೈನೂರ ಅರವತ್ತು ಅರವತ್ತೈದು ಆ ವರ್ಷಗಳಲ್ಲಿ ಲಕ್ಷ್ಮೀ ನರಸಿಂಹ ಸದ್ಗುರು ಸ್ವಾಮಿಗಳವರಿಗೆ ಆರೋಗ್ಯ ಕ್ಷೀಣವಾಯಿತು. ಆರೋಗ್ಯ ಕ್ಷೀಣವಾದ ಮೇಲೆ ಮತ್ತೆ ಲಕ್ಷ್ಮೀ ನರಸಿಂಹ ಸದ್ಗುರು ಸ್ವಾಮಿಗಳವರು ಹಿಂದೂಪುರ ಗ್ರಾಮಕ್ಕೆ ಅವರ ವೈದ್ಯ ಚಿಕಿತ್ಸಕ್ಕೋಸ್ಕರ ಬಂದರು. ಅವಾಗ ಅವಾಗಲಿಂದ ಪರಮ ಪೂಜ್ಯ ಸಿಂಹಾದ್ರಿ ಸ್ವಾಮಿಗಳವರು ಮತ್ತು ಮಾತೃಶ್ರೀ ಅವರು, ಅವರ ಗುರುಗಳೂ ಹೌದು ಆಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹ ಸದ್ಗುರು ಸ್ವಾಮಿಗಳಿಗೆ ಅತ್ಯಂತ ಚೆನ್ನಾಗಿ ಶ್ರದ್ಧೆಯಿಂದ ಸೇವೆ ಮಾಡಿದರು. ಮಾವ ಸೇವೆ, ಮಾವನವರ ಸೇವೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮೊದಲಿಂದ ತಾಯಿಯವರಿಗೆ ಅತ್ತೆ ಇಲ್ಲ. ಯಾಕಂದರೆ ನಮ್ಮ ಅಜ್ಜಿ ಅಂದರೆ ರಾಜಮ್ಮ ಅಜ್ಜಿ, ಲಕ್ಷ್ಮೀ ನರಸಿಂಹ ಸದ್ಗುರು ಸ್ವಾಮಿಗಳವರ ಶ್ರೀಮತಿ ಅವರು ಅಮ್ಮವರ ಮದುವೆಗೆ ಮುಂಚೆನೇ ಹೋಗಿದ್ದರು. ಅಪ್ಪ ಅವರಿಗೆ ಕೇವಲ ಹತ್ತು ವರ್ಷ ಸಂದರ್ಭದಲ್ಲಿನೇ ಅಜ್ಜಿಯವರಿಲ್ಲ. ಹಾಗಾಗಿ ಅತ್ತೆ ಕಾಟ ಇಲ್ಲ. ಅಮ್ಮನವ್ರಿಗೆ ಯಾವ ಕಾಟ ಇಲ್ಲ ಅಂದರೆ ಅತ್ತೆ ಕಾಟ ಇಲ್ಲ. ಮಾವ ಆಗಾಗ್ಗೆ ಬರೋರೇ ಹೊರತು ಮಾವನ ಕಾಟನೂ ಇಲ್ಲ. ಯಾರ ಕಾಟ ಅಂದರೆ ಮಕ್ಕಳ ಕಾಟನೇ ಕಾಟ.
ಆದರೆ ಸಾವಿರದ ಒಂಬೈನೂರ ಅರವತ್ತಾರರಿಂದ ಅರವತ್ತ ಎಂಟು ತನಕ ಲಕ್ಷ್ಮೀ ನರಸಿಂಹ ಸದ್ಗುರು ಸ್ವಾಮಿಗಳನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅಂದರೆ ಕೊನೆಗೆ ಲಕ್ಷ್ಮೀ ನರಸಿಂಹ ಸದ್ಗುರು ಸ್ವಾಮಿಗಳವರು ಹೇಳು ಒಂದು ಮಾತು ಹೇಳಿದ್ದಾರೆ, ಅದನ್ನು ಬರೆದಿಟ್ಕೊಂಡಿದ್ದಾರೆ, ಅಪ್ಪವರು ಬರೆದಿಟ್ಕೊಂಡಿದ್ದಾರೆ. ಲಕ್ಷ್ಮೀ ನರಸಿಂಹ ಸದ್ಗುರು ಸ್ವಾಮಿಗಳವರು ಒಂದಾನೊಂದು ಸಂದರ್ಭದಲ್ಲಿ ಅಮ್ಮವನ್ನು ಕರೆದು, ಅಮ್ಮಣಿ ಅರ್ಥಮಯ್ಯలేదు, ಅರ್ಥం కాకుండా ನೀವು ಅರ್ಥం చేసేది ನೀವೇ చూడు ಅಂತಂದು ಹೇಳಿದ್ದಾರೆ. ಅಷ್ಟೇ ಅಲ್ಲ, ವ್ಯವಹಾರ ದೃಷ್ಟಿಯಲ್ಲಿ ಸಿಂಹಾದ್ರಿಗೆ ಅಷ್ಟು ಗೊತ್ತಾಗಲ್ಲ ಬೋಳಾಶಂಕರ, ಆದರೆ ನೀನು ವ್ಯವಹಾರ ದಕ್ಷ, ನೀನು ಶಾನ್ಭೋಗ್ರ ಮಗಳು, ನೀನು ತಾಯಿಯವರ ತಂದೆ ಶಾನ್ಭೋಗ್ರು, ಶಾನ್ಭೋಗ್ರ ಮಗಳು, ನಿನಗೆ ವ್ಯವಹಾರ ಚೆನ್ನಾಗಿ ಗೊತ್ತಿದೆ. ಆದ ಕಾರಣ ಪ್ರಾಪಂಚಿಕವಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಸಿಂಹಾದ್ರಿಗೆ ಹೇಳ್ಕೊಡ್ಬೇಕಾಗಿರೋದು ನೀನೇ, ನಿನ್ನ ಮೇಲೆ ನನಗೆ ನಂಬಿಕೆ ಇದೆ ಅನ್ನುವ ಸರ್ಟಿಫಿಕೇಟ್ ತಗೊಂಡಿರ್ತಕ್ಕಂಥವ್ರು ತಾಯಿ.